ತಾವ್ ಹೇಳದ್ ಮೇಲೆ ನಂಗೆ ನಂಬಿಕೆ ಇದೆ ಸಭಾಧ್ಯಕ್ಷ ಬಿಟ್ಟು ಟನಲ್ ಬಗ್ಗೆ ಮಾತಾಡಿದಾರೆ ಸಭಾಧ್ಯಕ್ಷ ಬಹುಶಃ ವಿಶ್ವೇಶ್ವರಯ್ಯ ಅವರು ಇವತ್ತು ಇರ್ಬೇಕಾಯ್ತು ಸಭಾಧ್ಯಕ್ಷ ತುಂಬಾ ಚೆನ್ನಾಗಿರೋದು ಯಾತಕ್ಕೆ ಅಂದ್ರೆ ಮೆಟ್ರೋ ಎಲ್ಲಿ ಹೋಗಿದೆ ಮೆಟ್ರೋ ಪಿಲ್ಲರ್ ಎಲ್ಲಿದೆ ಆ ಪಿಲ್ಲರ್ ಕೆಳಗಡೆ ಪೈಲು ಸಿಕ್ಸ್ಟಿ ಫೀಟ್ ಇದೆ ಸಭಾಧ್ಯಕ್ಷ ಆ ಅರವತ್ತಡಿ ಕೆಳಗಡೆ ಟನಲ್ ಹೋಗ್ತಾ ಇದೆ ಸಭಾಧ್ಯಕ್ಷ ಬಹುಶಃ ಪ್ರಪಂಚದಲ್ಲಿ ಯಾರೂ ಆಲೋಚನೆ ಮಾಡಿಲ್ಲ ಸಭಾಧ್ಯಕ್ಷರೇ ಫಸ್ಟ್ ಟೈಮ್ ನಾವೇ ಮಾಡಿರೋ ಇದು ಯಾಕಂದರೆ ರಸ್ತೆ ಇರೋದು ಒಂದು ಅರವತ್ತಡಿ ನಲ್ವತ್ತಡಿ ಇದೆ ಓಕೆ ಟನಲು ಇಪ್ಪತ್ನಾಲ್ಕು ಮೀಟ್ರ್ ಇದೆ ಸಭಾಧ್ಯಕ್ಷ ಭಾಳ ಒಳ್ಳೆ ಕಾನ್ಸೆಪ್ಟು ಇದು ಜನರಿಗೆ ಒಳ್ಳೇದಾಗ್ಲಿ ಆಮೇಲೆ ಎಲ್ಲದಕ್ಕಿಂತ ಸಂತೋಷಿಸಿದ್ದು ಏನು ಅಂದರೆ ಟನಲಲ್ಲಿ ಓಡಾಡೋರು ಒಂದು ಕಿಲೋಮೀಟ್ರಿಗೆ ಹದಿನಾರು ರೂಪಾಯಿ ಎಪ್ಪತ್ತೈದು ಪೈಸೆ ಕೊಡ್ಬೇಕು ಸಭಾಧ್ಯಕ್ಷರೇ ಅದು ಸ್ವಲ್ಪ ಕಡಿಮೆ ಮಾಡೋಕ್ಕೆ ಹೇಳಬೇಕು ರೇಟ್ ಓಕೆ ಜೊತೆಯಲ್ಲಿ ಟನಲ್ ಮಾಡಬೇಕು ಅಂದರೆ ಸಭಾಧ್ಯಕ್ಷರೇ ರ್ಯಾಂಪು ಒನ್ ಇಷ್ಟು ತರ್ಟಿ ಒನ್ ಇಷ್ಟು ಫಾರ್ಟಿ ಅಂತ ಮಾಡ್ತಾರೆ ಸಭಾಧ್ಯಕ್ಷರೇ ಟೆಕ್ನಿಕಲ್ ಆಗಿರುತ್ತೆ ಒಂದು ಟನಲಿಂದ ನಾವು ಹೊರಗಡೆ ಬರಬೇಕು ಎಲ್ಲಾದರೂ ಅಂದರೆ ತೌಸಂಡ್ ಮೀಟ್ರ್ ಬೇಕಾಗತ್ತೆ ಸಭಾಧ್ಯಕ್ಷರೇ ಆ ತೌಸಂಡ್ ಮೀಟರ್ ಎಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ ಅದು ಮಾಡ್ಲಿ ಆಮೇಲೆ ನಾವು ಸಂತೋಷ ಪಡೋಣ ಟನಲ್ ಬೇಕಾ ಬೇಡವಾ ಮಾಡ್ಲೇಬೇಕು ಆಯ್ತು ಮುಗಿತಲ್ಲ ಮತ್ತೇನು ಇದನ್ನ ಮೆಟ್ಟೋ ಪೈಲ್ ಕೆಳಗಡೆ ಟೆನ್ಷನ್ ಮಾಡೋದು ಅದ ಸಂತೋಷ ಪಡೋಣ ಮಾಡ್ತಾರೆ ಆದ್ರೆ ನಾವು ನೋಡೋಣ ಸಭೆ ಓಕೆ ಆಮೇಲೆ ಬೆಂಗಳೂರಿಗೆ ನಾವು ಬರಬೇಕು ಅಂದರೆ ಏರ್ಪೋರ್ಟ್ ಇಂದ ಬಾಂಬೆಯಿಂದ ಇರ್ಬೋದು ಡೆಲ್ಲಿಯಿಂದ ಇರ್ಬೋದು ಎಲ್ಲಿಂದ ಬಂದ್ರೂ ಝೀರೋ ಟ್ರಾಫಿಕ್ ಇಲ್ಲದೆ ಬಂದರೆ ನಾವು ಹೆಬ್ಬಾಳದಿಂದ ಸಿಟಿ ಒಳಗೆ ಬರೋಕ್ಕೆ ಎಷ್ಟು ಟೈಮ್ ಆಗತ್ತೆ ಅಂತ ನೋಡ್ಕೋಬೇಕು ಸಹಾಧ್ಯಕ್ಷರ ಮಾತು ಹೇಳ್ತೀನಿ ಅಂದರೆ ಅಲ್ಲಿಂದ ಬರೋದಕ್ಕೆ ಮುಕ್ಕಾಲು ಗಂಟೆ ಹೈದ್ರಾಬಾದು ಚೆನ್ನೈ ಬಾಂಬೆ ಇಲ್ಲೆಲ್ಲಾದ್ರಿಂದ ಒನ್ ಅವರ್ ಹೆಬ್ಬಾಳ ಟ್ರಾಫಿಕ್ ಜಾ ಮುಂದಕ್ಕೆ ಹೋಗೋದಕ್ಕೆ ಎರಡು ಅವರ್ ಬೇಕು ಸಹಾಧ್ಯಕ್ಷರ ಯಾತಿಕಿ ಮಾತು ಹೇಳ್ತಾ ಇದ್ದೀನಿ ಅಂದರೆ ನಮ್ಮ ಒಂದು ನಿಮಿಷ ಅಣ್ಣ ಅಲ್ಲ ದಯವಿಟ್ಟು ಅದಕ್ಕೆ ಯಾರು ಕಾರ್ಯಕರ್ತರು ನಾನು ನಾನು ಹೇಳ್ತೀನಿ ಹೇಳ್ತೀನಿ ಅದು ಹೇಳಿ ಟನಲ್ ಬಗ್ಗೆ ನಾನು ಮಾತಾಡಲ್ಲ ಅದು ಮುಗೀತು ಇವತ್ತು ಹೆಬ್ಬಾಳ ಟ್ರಾಫಿಕ್ ಬಗ್ಗೆ ಮುಖ್ಯಮಂತ್ರಿಗಳು ನಿನ್ನೆ ಒಂದು ಉದ್ಘಾಟನೆ ಮಾಡಿದ್ದಾರೆ ಒಂದು ಸರ್ವಿಸು ಫ್ಲೈಓವರ್ ಉದ್ಘಾಟನೆ ಮಾಡಿದ್ದಾರೆ ಬಹುಶಃ ಇದು ಗುದ ಪೂಜೆ ಮಾಡಿದ್ದು ಎರಡು ಸಾವಿರದ ಹದಿನೇಳು ಹದಿನಾರು ಹದಿನೇಳರಲ್ಲಿ ಮಾಡಿದ್ದು ಅವರೇ ಉದ್ಘಾಟನೆ ಮಾಡಿದ್ರೆ ಸಂತೋಷ ಸಭಾಧ್ಯಕ್ಷರೇ ಇವತ್ತು ನಾವು ರಾಜಕಾಲುವೆ ಪಕ್ಕದಲ್ಲಿ ಬಫರ್ ಝೋನ್ ಇದ್ದೀವಿ ಸಭಾಧ್ಯಕ್ಷರೇ ಭಾಳ ಗಮನ ಹರಿಸುವಂಥದ್ದು ಬಫರ್ ಅಲ್ಲಿ ರಸ್ತೆ ಮಾಡ್ತಾ ಇದ್ದೀವಿ ಮುಖ್ಯಮಂತ್ರಿಗಳು ರಸ್ತೆ ಮಾಡೋದಕ್ಕೆ ಮೂರು ಸಾವಿರ ಕೋಟಿ ಅನುದಾನ ಇಟ್ಟಿದ್ದಾರೆ ಆ ಅನುದಾನ ಮೂರು ಸಾವಿರ ಕೋಟಿರೋದು ಭಾಳ ವೇಗವಾಗಿ ಹೋಗ್ತಾ ಇದೆ ಅದು ಎಷ್ಟು ವೇಗವಾಗಿದೆ ಅಂದರೆ ಈಗಾಗಲೇ ಅದನ್ನು ಟೆಂಡರ್ ಕರೆಯೋದೇನು ರಸ್ತೆ ಮಾಡೋದಕ್ಕೇನು ಅಂದರೆ ಆ ರಾಜಕಾಲುವೆ ಬಫರ್ ಪಕ್ಕದಲ್ಲಿರೋ ಭೂಮಿ ಇದೆಯಲ್ಲ ಈ ರಸ್ತೆ ಮಾಡಕ್ ಮುಂಚೆ ಇವಾಗ ಅದು ನಾಲ್ಕು ಕೋಟಿ ಸಭಾಧ್ಯಕ್ಷರೇ ನಮ್ದು ಎಂಥ ಕಲ್ಪನೆ ಎಂಥ ಆಲೋಚನೆ ಎಷ್ಟ ದೂರದೃಷ್ಟಿ ಈ ರಸ್ತೆ ಮಾಡಿದ ತಕ್ಷಣ ಅದು ನೂರು ಕೋಟಿ ಸಭಾಧ್ಯಕ್ಷರೇ ನಾವೇನು ಮಾಡೋದು ಅಲ್ಲ ಬೆಂಗಳೂರು ಒಳ್ಳೆ ಬೆಳವಣಿಗೆ ಆಗ್ತಾ ಇದೆ ಭಾಳ ಸಂತೋಷ ಪಡ್ತಾ ಇರೋಂಥ ವಿಷಯ ಇಂಥ ಪರಿಸ್ಥಿತಿನಲ್ಲಿ ಮೊನ್ನೆ ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳು ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಟನಲ್ ಸಾರಿ ಮೆಟ್ರೋ ಫೇಸ್ ತ್ರೀ ಓಪನ್ ಮಾಡಿದ್ರು ಗುದ್ಲಿ ಪೂಜೆ ಮಾಡಿದ್ರು ಬಹಳ ಸಂತೋಷ ಅದರಲ್ಲಿ ಅದರಲ್ಲಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ನಮ್ಮ ರಾಜ್ಯ ಸರ್ಕಾರದ ಅನುದಾನ ಎಂಬತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರದ್ದು ಹದಿನೈದು ಪರ್ಸೆಂಟ್ ಅಂತ ಹೇಳ್ತಾರೆ ಸಭಾಧ್ಯಕ್ಷರೇ ಹದಿನೈದು ಪರ್ಸೆಂಟ್ ಅಂತ ಹೇಳ್ತಾರೆ ಸಭಾಧ್ಯಕ್ಷರೇ ಫೇಸ್ ತ್ರೀ ಮೆಟ್ರೋ ಸುಮಾರು ಮೂವತ್ತು ಮೂವತ್ತೊಂದು ಸ್ಟೇಷನಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟು ಸ್ಟೇಷನ್ ರಾಜರಾಜೇಶ್ವರಿ ಅಸೆಂಬ್ಲಿ ಕಾನ್ಸ್ಟೆನ್ಸಿಯಲ್ಲಿ ಬರುತ್ತೆ ತಮಗೆ ಗೊತ್ತಿರಲಿ ಇದು ಹಿಂದಿನ ಸರ್ಕಾರ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಆವತ್ತು ಒಂದು ಪ್ಲಾನ್ ಮಾಡಿದಂಥ ಒಂದು ಕಾನ್ಸೆಪ್ಟ್ ವೆಸ್ಟ್ ಬೆಂಗಳೂರಿಗೆ ಅದು ಮೊನ್ನೆ ಗುದ್ಲಿ ಪೂಜೆ ಭಾಳ ಸಂತೋಷ ಸಭಾಧ್ಯಕ್ಷ ಈ ಸ್ಟೇಷನ್ಗಳನ್ನ ನಾವು ಮಾಡಬೇಕು ಅಂದರೆ ಲ್ಯಾಂಡ್ ಅಕ್ವಜೇಷನ್ ಮಾಡ್ತೀವಿ ಲ್ಯಾಂಡ್ ಅಕ್ವಜೇಷನ್ ಎಲ್ಲಿ ಮಾಡ್ತೀವಿ ಒಂದು ಕಿಲೋಮೀಟ್ರಿಂದ ಒಂದೂವರೆ ಕಿಲೋಮೀಟ್ರಿಗೆ ಲ್ಯಾಂಡ್ ಅಕ್ವಜೇಷನ್ ಮಾಡೋದು ಇಡೀ ಬೆಂಗಳೂರು ಇಡೀ ದೇಶದಲ್ಲಿ ಮಾಡ್ತಾ ಇದ್ದೀವಿ ರಿಂಗ್ ರಸ್ತೆ ಇದೆ ಸಭಾಧ್ಯಕ್ಷರೇ ನಮ್ಮ ಕ್ಷೇತ್ರದಿಂದ ನಾನು ಮಾತಾಡ್ತಾ ಇದ್ದೆ ಒಂದು ರಿಂಗ್ ರಸ್ತೆಯಲ್ಲಿ ಲ್ಯಾಂಡ್ ಅಕ್ವಜೇಷನ್ ಮಾಡೋಕ್ಕೆ ಸ್ಟೇಷನ್ ಹೆಸರನ್ನ ಅವರು ಘೋಷಣೆ ಮಾಡಿದ್ದಾರೆ ಬುದಲೆ ಪೂಜೆ ಮಾಡಿದ್ದು ಮುಖ್ಯಮಂತ್ರಿಗಳು ಬುದ್ಲಿ ಪೂಜೆ ಮಾಡಿದ್ರಲ್ಲಿ ಸ್ಟೇಷನ್ ಡಿಕ್ಲೇರ್ ಆಗಿದೆ ಆ ಸ್ಟೇಷನ್ ಮುತ್ಯಾಲ ನಗರ ಮುತ್ಯಾಲ ನಗರ ಸ್ಟೇಷನ್ಗೆ ಸ್ಥಳಾವಕಾಶ ಬೇಕು ಸ್ಟೇಷನ್ ಮಾಡೋದಕ್ಕೆ ಆ ಸ್ಟೇಷನ್ ಮಾಡಬೇಕಂದ್ರೆ ನಾವೇನ್ ಮಾಡ್ತೀವಿ ಸಾರ್ವಜನಿಕರ ಸ್ವತ್ತುಗಳನ್ನ ಅಕ್ವಜೇಷನ್ ಮಾಡ್ತೀವಿ ಅದಕ್ಕೆ ಟು ತ್ರೀ ಕೊಡ್ತೀವಿ ಪರಿಹಾರ ಕೊಟ್ಟು ಸ್ಟೇಷನ್ ಮಾಡ್ತೀವಿ ಎಲ್ಲರೂ ಸಭಾಧ್ಯಕ್ಷ ದಯವಿಟ್ಟು ಪರಿಹಾರ ಕೊಡ್ತೀವಿ ನಮ್ಮ ನಮ್ಮ ಸರ್ಕಾರದ ಸರ್ಕಾರದ ಎಕರೆ ಮೂವತ್ತು ಗುಂಟೆ ನಾವು ಇಡ್ಕೊಂಡು ಪಕ್ಕದಲ್ಲಿರೋ ಆಸ್ತಿನ ನಾವು ಅಕ್ವಿಜೇಷನ್ ಮಾಡಿದ್ರೆ ಇದು ದೇವ್ರ ಮಿಸ್ತನ ಸಭಾಧ್ಯಕ್ಷ ಒಂದು ಎಕರೆ ಮೂವತ್ತು ಗುಂಟೆ ಮೂವತ್ತು ವರ್ಷಕ್ಕೆ ಲೀಸ ಕೊಟ್ಟು ಯಾರೋ ಒಬ್ಬ ಮದರ್ ತೆರಸ ಸ್ಕೂಲ್ನವನ್ನ ಸಾಕಿ ಈ ಬಡವರ ಮನೆ ಕಿತ್ಕೊಳ್ಳೋದು ಎಷ್ಟು ನ್ಯಾಯಸಭಾಧ್ಯಕ್ಷರೇ ಸ್ಟೇಷನ್ ಅಲ್ಲೇ ಮಾಡ್ಬೋದಲ್ಲ ಅಣ್ಣ ಒಂದೇ ನಿಮಿಷ ಸ್ಟೇಷನ್ ಅಲ್ಲಿ ಮಾಡಬಹುದಲ್ಲ ಸ್ಟೇಷನ್ ಅಲ್ಲಿ ಮಾಡೋದ್ರಿಂದ ಸುಮಾರು ನಾಲ್ಕು ಕಿಲೋಮೀಟರಿಗೆ ಪಾರ್ಕಿಂಗ್ ಸಿಗತ್ತೆ ಸ್ಟೇಷನ್ ಆಗತ್ತೆ ಮುತ್ಯಾಲ್ ನಗರ ಏನು ಘೋಷಣೆ ಇದೆ ಅದೇ ಜಾಗದಲ್ಲಿ ಮಾಡಿದರೆ ಈ ಪಕ್ಕದಲ್ಲಿ ಬಡವರು ಪಾಪ ಅರವತ್ತು ವರ್ಷದಿಂದ ಪಿತ್ರಾರ್ಜಿ ಜಾಸ್ತಿ ಅಲ್ಲಿ ಯಾರು ವಲಸೆ ಬಂದಿರೋ ಯಾರು ಯಾರೂ ಇಲ್ಲ ವಲಸೆ ಬಂದು ಜಾಗ ಖರೀದಿ ಮಾಡಿರೋರು ಯಾರು ಇಲ್ಲ ಸ್ಥಳೀಯ ಜಾಲಳ್ಳಿ ಗ್ರಾಮಸ್ಥರು ಸುಮಾರು ಅಲಮಾರಿಯಿಂದ ಅಲ್ಲೇ ವಾಸ ಮಾಡ್ತಾ ಇರೋ ಆಸ್ತಿ ಕಿತ್ಕೊಳ್ಳೋದು ಎಷ್ಟು ನ್ಯಾಯ ಒಂದೇ ನಿಮಿಷ ತಾಳಪ್ಪ ಒಂದೇ ನಿಮಿಷ ಮುಗಿಸಿ ಅಧ್ಯಕ್ಷರ ಇದು ನಮ್ಮೂರು ನಾನು ಹುಟ್ಟಿ ಬೆಳೆದವರು ನಮ್ಮ ಮುತ್ತಾತರ ಕಾಲದಿಂದ ಮುತ್ತಾನಮ್ಮ ದೇವಸ್ಥಾನ ದೇವಸ್ಥಾನ ಪ್ರಾಪರ್ಟಿ ಇದು ಏನು ಸರ್ಕಾರದ ಏನಲ್ಲ ಇಟ್ಸ್ ನಾಟ್ ಎ ಗೌರ್ಮೆಂಟ್ ಗೌರ್ಮೆಂಟು ದೇವಸ್ಥಾನದ ಪ್ರಾಪರ್ಟಿನೇ ಸಪ್ರೇಟು ದಟ್ಸ್ ಆಲ್ಸೋ ಗೌರ್ಮೆಂಟೆ ಬಟ್ ಪ್ರಾಪರ್ಟಿ ಅದರ ಬೆಲೆ ಇವತ್ತು ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ ಬೆಲೆ ಬಳ್ತದೆ ಟೂ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ರಿಂಗ್ ರೋಡಲ್ಲಿದೆ ಮೊನ್ನೆ ನಾನು ಅಸೆಂಬ್ಲಿಯಲ್ಲಿ ಪ್ರಶ್ನೆ ಕೇಳಿದಾಗ ಮುಜರಾಯಿ ಸಚಿವರೇ ಹೇಳಿದ್ರಿ ಈ ಥರ ಯಾರಿಗೋ ನೀವು ಅಲಾಟ್ ಹೋಗ್ತಾ ಇದ್ದೀರಾ ಇದು ಅನ್ಯಾಯ ಅದು ಮೆಟ್ರೋ ಮಾಡಿ ಮೆಟ್ರೋಗೆ ಹೆಂಗು ಜಾಗ ಅಲೋಕೇಶನ್ ಮಾಡ್ತಾ ಇದ್ದಾರೆ ಈಗ ಮಾಡಿ ಅಥವಾ ಅಲ್ಲಿ ನಮ್ಮ ನಮ್ಮ ಹಳ್ಳಿಗೆ ಪ್ಲೇ ಗ್ರೌಂಡ್ ಇಲ್ಲ ಒಂದು ಪ್ಲೇ ಗ್ರೌಂಡ್ ಇಲ್ಲ ಭಾಳ ಪುರಾತನ ಊರು ನಾವು ಹೇಳಿದ್ರಿ ಅವಾಗ ಮುಜರಾಯಿ ಸಚಿವರೇನು ಯಾವುದೇ ಕಾರಣಕ್ಕೂ ಬ ನಾನು ಡೆವಲಪರ್ಗಳಿಗೆ ಬಗ್ಗು ಬಡಿತೀನಿ ನಾನು ಯಾವುದೇ ಕಾರಣಕ್ಕೂ ಇಲ್ಲ ಕೊಡೋದೇ ಇಲ್ಲ ನಾನು ಆಗಿ ಅದನ್ನು ತಗೊಂಡು ನಾನು ದೇವಸ್ಥಾನಕ್ಕೆ ಬರಿತೀನಿ ಅಂತ ಇಲ್ಲಿ ಉತ್ತರ ಕೊಟ್ಟರು ಈಗ ಕೊಟ್ಟಿದ್ದಾರೆ ಇದು ಸಭೆಯ ಏನಂತ ಅಂತಾರೆ ಅದಕ್ಕೆ ಅಕುಚ್ಯುತಿ ಆಗಲ್ವ ಅಧ್ಯಕ್ಷರೇ ಇಲ್ಲಿ ಸ್ಟೇಟ್ಮೆಂಟ್ ಅವತ್ತು ಸ್ಟೇಟ್ಮೆಂಟ್ ಇಲ್ಲ ನಾನು ನೋಡ್ತೀನಿ ಅಂತ ಹೇಳಿದರೆ ಪರವಾಗಿಲ್ಲ ಡೈರೆಕ್ಟಾಗಿ ನನ್ನ ಹತ್ರ ಕಾಪಿ ಇದೆ ಅದನ್ನು ಕಾಪಿನೂ ಇದೆ ಓದ್ತಿರ್ಬೇಕಾದ್ರೆ ಅದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ರೆ ಮುಖ್ಯಮಂತ್ರಿಗಳೇ ಏನು ಹೇಳಿದ್ದಾರೆ ನಾನು ಈ ಆಸ್ತಿಯನ್ನು ಸರ್ಕಾರಕ್ಕೆ ವಾಪಸ್ ತಗೊಂಡು ಅದು ದೇವಸ್ಥಾನಕ್ಕೆ ರಿಟೈನ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಈಗ ಅದೇ ಜಾಗನ ಮೆಟ್ರೋದವರು ಪರ್ಚೇಸ್ ಮಾಡಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಈ ಜಾಗನಲ್ಲ ಪಕ್ಕದ ಪ್ರೈವೇಟರ್ದು ನೂರು ಕೋಟಿ ಮೇಲೆ ಅವರು ಪ್ರೈವೇಟ್ ಅವ್ರಿಗೆ ಒನ್ ಟೂ ಕೊಡಬೇಕು ಅವರು ಇದು ಅನ್ಯಾಯ ಅಲ್ವಾ ಯಾಕೆ ಅವ್ರಿಗೆ ಮಾಡೋದು ಅಲ್ಲಿ ಪ್ರೈವೇಟ್ ಅವ್ರಿಗೆ ಏನು ಬರ್ತೈತೆ ಈಗ ಸ್ಕೂಲ್ ಕೊಟ್ಟರೆ ಲೀಸ್ ಕೊಟ್ಟವ್ರೆ ಎಷ್ಟು ಕೊಡ್ತಾರೆ ಅವರು ವರ್ಷಕ್ಕೆ ಒಂದು ಐದು ಲಕ್ಷನೋ ಮೂರು ಲಕ್ಷನೋ ಏನೋ ಕೊಡ್ತಾರೆ ಅಷ್ಟೇ ಯಾಕೆ ಕೊಡಬೇಕು ತಪ್ಪಲ್ಲ ಅಧ್ಯಕ್ಷರೇ ದಯವಿಟ್ಟು ಈ ಥರ ಮಾಡೋದು ಒಳ್ಳೆಯದಲ್ಲ ದಯವಿಟ್ಟು ಅದನ್ನು ರದ್ದು ಮಾಡಿ ಮೆಟ್ರೋಗೆ ಕೊಡಿ ಮೆಟ್ರೋಗೆ ಅಟ್ಲೀಸ್ಟ್ ನೂರು ಕೋಟಿ ಉಳಿತೈತೆ ಇಲ್ಲ ಡೀಲ್ ಆಗಿಡ್ತೈತಿ ಇದು ಇಲ್ಲ ಡೀಲ್ ಆಗಿ ಡೀಲೇನೆ ಕೊಟ್ಟಿರೋದು ಇನ್ನೂ ಇನ್ನೇನು ಕೊಡ್ತಾರೆ ಅವನೇನು ಆಕಾಶದಿಂದ ಹೇಳೋದು ಏನೋ ಗೌರ್ಮೆಂಟ್ ಸ್ಕೂಲ್ ಕೊಟ್ಟಿದ್ರೆ ಹೇಳ್ಬೋದಾಯ್ತು ಡಿ ಕೆ ಕುಮಾರ್ ಏನಪ್ಪ ಗೌರ್ಮೆಂಟ್ ಸ್ಕೂಲ್ಗೂ ವಿರೋಧ ಮಾಡ್ತೀಯ ಅಂತ ಇಸ್ ನಾಟ್ ಎ ಗೌರ್ಮೆಂಟ್ ಸ್ಕೂಲ್ ಇಸ್ ನಾಟ್ ಎ ಏಡೆಡ್ ಸ್ಕೂಲ್ ನೀವು ಕೊಟ್ಟಿರೋದಕ್ಕೆ ಹೇಳ್ತಾ ಇರೋದು ನೀವೇ ನೀವೇ ಕೊಟ್ಟಿರೋದು ಮುಜರಾಯಿ ಇಲಾಖೆಯಿಂದ ಕೊಟ್ಟಿದ್ದಾರೆ ಮುಜರಾಯ್ ಇಲಾಖೆದು ಆ್ಯಕ್ಚುಲಿ ಕೊಡೋಕೆ ಬರೋಲ್ಲ ಸರ್ಕಾರದ ಏನೋ ಗೋಮಾಳ ಇದ್ರೆ ಏನೋ ಮಾಡ್ಬೋದಾಯ್ತಾನೋ ಮುಜರಾ ಇಲಾಖೆ ದೇವಸ್ಥಾನ ಸೊತ್ತು ಮುತ್ತಾಲಮ್ಮ ದೇವಸ್ಥಾನ ಆ ಶಾಪ ನಿಮ್ಗೆ ತಟ್ಟಲ್ವ ಮುತ್ಯಾಲಮಂದು ಯಾಕೆ ಕೊಡಬೇಕು ದಯವಿಟ್ಟು ಪ್ಲೀಸ್ ದಯವಿಟ್ಟು ನೀವು ಮಾತಾಡಿ ಈತರ ಆಗಿದ್ರೆ ನಾನು ವಾಪಸ್ ತೆಗಂತೀನಿ ಅಂತ ಹೇಳಿ ನೇನೇ ಅವರೇನೋ ಮಾತಾಡೋದ್ರಷ್ಟೇ ನನಗೆ ಫಾರ್ ಮೈ ಮೆಮೊರಿ ಓಕೆ ಆಸ್ ಫಾರ್ ಆಸ್ ಕಾರ್ಪೊರೇಷನ್ ಇಸ್ ಕನ್ಸರ್ನ್ ನಾನು ಇವತ್ತರದು ಒಬ್ರಿಗೂ ಕೊಟ್ಟಿದ್ದು ನನಗೆ ನೆನಪಿಲ್ಲ ಐಲ್ ಜಸ್ಟ್ ಚೆಕ್ ಇಟ್ ಅಪ್ ಆ್ಯಂಡ್ ಐಲ್ ಕಮ್ ಬ್ಯಾಕ್ ಟು ಸರ್ please ನಾನು ತಾಳಪ್ಪ ಒಂದು ನಿಮಿಷ ನಾನು ವೆಲ್ಕಮ್ ಮಾಡ್ತೀನಿ ನಿಮ್ಮ ಸ್ಟೇಟ್ಮೆಂಟ್ ಬಟ್ ಆಚೆ ಕಡೆ ಅಲ್ಲ ಡಿ ಕೆ ಕುಮಾರ್ ಅಂತ ಹೇಳ್ತಾರೆ ದಯವಿಟ್ಟು ಹೋಗಬೇಕು ಏನೇ ಆದ್ರೂ ಕುಮಾರ್ ಏನೇ ಆದ್ರೂ ಡಿ ಕುಮಾರ್ ಅನ್ನೋದು ಬರಬಾರ್ದು ಎಲ್ಲ ನೋಡಿ ಅದಕ್ಕೆ ನಾನು ಹೇಳಿದ್ದು ಇದು ದೇವಸ್ಥಾನ ಸೊತ್ತು ಹಂಗ್ ಕೊಡಾಕ್ ಬರಲ್ಲ ತಪ್ಪು ಅದು ಇನ್ನೂರ ಕೋಟಿ ಬೆಲೆ ಸುರೇಶ್ ಗೌಡ ದಯವಿಟ್ಟು ಪಟ್ಟಣ ಮತ್ತು ಜನಾರ್ದನ್ ರೆಡ್ಡಿ ಮತ್ತು ಸಮೃದ್ಧಿ ಅಧ್ಯಕ್ಷರೇ ಆಯ್ತು ಅಧ್ಯಕ್ಷರೇ ಅಧ್ಯಕ್ಷರೇ ರೀ ನೀವು ನೀವು ಹೇಳಿದ್ರೆ ನೀವೇ ನಡ್ಕೊಲ್ರಿ ಏನು ಊಟಕ್ಕೆ ಹೋಗ್ಲಾರು ಇಲ್ಲೇ ಕುಂತ್ರು ಮಾಡಿ ಕಲೆಯಿರಿ ಒಂದು ನಿಮಿಷ ಇದಕ್ಕೆ ಸಂಬಂಧಪಟ್ಟಂತೆ ಹದಿನಾರು ಎಂಟು ಇಪ್ಪತ್ನಾಲ್ಕರಲ್ಲಿ ನಾನು ಮೆಟ್ರೋ ಪತ್ರ ಬರೀತೇನೆ

ಅವನ ಲೀಸ್ ಮುಗಿಯೋದು ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಈಗ ಎರಡು ತಿಂಗಳಿಂದೆ ಸಭಾಧ್ಯಕ್ಷರೇ ಮೂವತ್ತು ವರ್ಷಕ್ಕೆ ತಗೊಳ್ತಾನೆ ಸಭಾಧ್ಯಕ್ಷರೇ ಮಾನ್ಯ ಉಪ ನಿಮ್ಮ ಕೈ ಮುಗಿದ ಕೇಳ್ಕೊಳ್ತೀನಿ ಈ ಒಂದು ಎಕರೆ ಮೂವತ್ತು ಗುಂಟೆನ ಮುತ್ಯಾಲಮ್ಮ ಮೆಟ್ರೋ ಸ್ಟೇಷನ್ ಮಾಡಿಕೊಡಿ ಬಳಿ ಏಳೆಂಟು ತಲೆಮಾರುಗಳಿಂದ ವಾಸ ಮಾಡೋಂಥ ಅಕ್ಕಪಕ್ಕ ಅವ್ರ ಆಸ್ತಿನ ವಶಪಡಿಸ್ಕೊಳ್ಳೋದ್ರಿಂದ ಇದನ್ನ ಮಾಡೋದ್ರಿಂದ ಸ್ಟೇಷನ್ ಇರುತ್ತೆ ಸುಮಾರು ನಾಲ್ಕೈದು ಕಿಲೋಮೀಟರ್ ಪಾರ್ಕಿಂಗ್ ಸಿಗತ್ತೆ ಮೆಟ್ರೋ ಅಧಿಕಾರಿಗಳಿಗೆ ನಾನು ಬರೆದಿರೋ ಪತ್ರ ನಿನ್ನೆ ಕೊಟ್ಟಿದ್ದೀನಿ ತಾವು ಸದಕ್ಕೆ ಪಾಸಿಟಿವ್ ಆಗಿ ಬರ್ದಿದ್ದೀರಿ ತಾವಿದ್ರನ್ನ ಸ್ಟೇಷನ್ ಮಾಡಿಕೊಡ್ತೀರಿ ಅಂತ ನಾನು ನಂಬ್ತೇನೆ ದಯವಿಟ್ಟು ಈ ಥರ ಒಂದು ಸರ್ ಮೊನ್ನೆ ಕ್ಯಾಬಿನೆಟ್ ಆಗಿರೋ ಭಾಳ ಕ್ಲಿಯರ್ ಇದೆ ನಿಮ್ಮ ರಿಪೋರ್ಟ್ ನಾನು ನೋಡಿದ್ದೀನಿ ಅಲ್ಲ ನನಗೆ ಅಲ್ಲ

ತುಮಕೂರು ರೋಡ್ ಅಲ್ಲಿ ಬರುತ್ತೆ ಇದು ಒಂದು ಸಿಗ್ನಲ್ ಫ್ರೀ ಮಾಡಿದ್ರೆ ಗುರ್ಗುಂಟೆ ಪಾಳ್ಯ ಗುರ್ಗುಂಟೆ ಪಾಳ್ಯ ತುಮಕೂರು ರೋಡ್ ಗುರುಗುಂಟೆ ಪಾಳ್ಯ ಒಂದು ಸಿಗ್ನಲ್ ಫ್ರೀ ಮಾಡಿದ್ರೆ ಸೆವೆಂಟಿ ಪರ್ಸೆಂಟ್ ದಯವಿಟ್ಟು ಬೆಂಗಳೂರು ಕಡೆ ಹೆಚ್ಚು ಗಮನ ಹರಿಸಿ ಇವತ್ತು ಬೆಂಗಳೂರು ಒಳಗಡೆ ಪಾಟೋಲ್ಗಳು ಇರ್ಬೋದು ಡೆವಲಪ್ಮೆಂಟ್ ಇರ್ಬೋದು ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಒಂದು ಮನವಿ ಮಾಡ್ತೀನಿ ಇಡೀ ಬೆಂಗಳೂರಲ್ಲಿ ಒಂದೊಂದು ಎಮ್ ಎಲ್ ಎಗೆ ಒಂದೊಂದು ದಿನ ಟೈಮ್ ಕೊಟ್ಟು ಯಾವುದು ಪಕ್ಷ ಭೇದ ಇಲ್ಲದೆ ಇವತ್ತು ಸುರೇಶ್ ಕುಮಾರ್ ಮಾತು ಹೇಳಿದ್ರು ದೇವರಾಜಸ್ವರ ಬಗ್ಗೆ ಒಂದು ಗ್ಲಾಸ್ ನೀರು ಇಟ್ಕೊಂಡು ನೀವು ಒಂದೊಂದು ದಿನ ಒಂದ್ಬೊಬ್ಬರಿಗೆ ಟೈಮ್ ಕೊಡಿ ಸಮಸ್ಯೆಗಳನ್ನ ಪಕ್ಷಭೇದ ಮರೆತು ನಿನ್ನ ಜೊತೆ ನಾನಿದ್ದೀನಿ ಬಾ ಕಾಮ್ ಡೆವಲಪ್ಮೆಂಟ್ಗೆ ಅಂತ ಕರ್ಕೊಂಡು ಹೋಗಿಗಳೂರೊಳಗಡೆ ಒಳ್ಳೆ ಉಳ್ಕೊಳತ್ತೆ ಆಮೇಲೆ ಒಂದೇ ಒಂದು ಕಿವಿ ಮಾತು ವಿಜಯನಗರ ಕೃಷ್ಣದೇವರಾಯನವರು ಅವರ ಆಳ್ವಿಕೆನಲ್ಲಿ ನನ್ನ ಆಳ್ವಿಕೆ ಹೆಂಗಿದೆ ಅಂತೇಳಿ ಹೇಳಿ ವೇಷದಲ್ಲಿ ಹೋಗ್ ಪರೀಕ್ಷೆ ಮಾಡ್ತಾ ಇದ್ರಂತೆ ಅವಾಗ ಹೇಳ್ತಾ ಇದ್ರಂತೆ ಏನೇನು ತೊಂದರೆ ಇದೆ ಅಂತ ಒಂದು ಸಾರಿ ನೀವು ಮಾರು ಡಿ ಕೆ ಶಿವಕುಮಾರ್ ಬಗ್ಗೆ ಏನ್ ಹೇಳ್ತೀರಾ ಅಂತ ಒಂದು ಅಭಿಪ್ರಾಯ ಕಲೆಕ್ಟ್ ಮಾಡಿ ನಿಮ್ಮ ಬಗ್ಗೆ ಸಿಗಂತ ಅಭಿಪ್ರಾಯನ ನೀವೇ ಪಡ್ಕೊಳ್ಳಿ ಮಾಡ್ಕೊಳ್ಳಿ ಒಳ್ಳೇದೇ